ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಹಾ ಪಾಲಿಟಿಕ್ಸ್ ಅಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್. ಕೆಲವು ವರ್ಷಗಳಿಂದ ಒಂದಲ್ಲ ಒಂದು ದೊಡ್ಡ ಬೆಳವಣಿಗೆಗಳ ಮೂಲಕವೇ ಗುರುತಿಸಿಕೊಂಡಿದೆ ಮಹಾರಾಷ್ಟ್ರ ರಾಜಕಾರಣ. ಊಹೆ ಮಾಡದಂಥ, ಕಂಡು ಕೇಳರಿಯದಂತಹ ಆಪರೇಷನ್ಗಳು, ಸರ್ಕಾರ ರಚನೆ ಎಲ್ಲ ನಡೆದಿದ್ದಾಗಿದೆ. ಈ ಎಲೆಕ್ಷನ್ನಲ್ಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಇದು ಅಂತ ಕಾಂಗ್ರೆಸ್ ಹೇಳ್ತಿದೆ. EVM ಜಟಾಪಟಿ ಆಗ್ತಿದೆ, ಈ ರಿಸಲ್ಟೇ ಸುಳ್ಳು, ಮಹಾ ಸಂಚು, ಮ್ಯಾನಿಪುಲೇಷನ್, EVM ದ್ರೋಹ ಅಂತೆಲ್ಲ ಈಗ ದೂರು ಕೊಟ್ಟು ದಾಖಲೆ ರಿಲೀಸ್ ಎಲ್ಲ ಮಾಡ್ತೀವಿ ಅಂತ ಸವಾಲು ಹಾಕಿದ್ದಾರೆ. ಇದೆಲ್ಲದರ ನಡುವೆ ಗೆದ್ದು ಬೇಕಿರುವ ಭರ್ಜರಿ ಬಹುಮತದೊಂದಿಗೆ ಗೆದ್ದಿರುವ mahayuti ಸಂಬಂಧಪಟ್ಟಂತೆ ಬಿಗ್ ಡೆವಲಪ್ಮೆಂಟ್. ಶಿಂಧೆ Modi amithshah ಗೆ ಒಂದು ಆಘಾತವನ್ನೇ ಕೊಡ್ತಾ ಇದ್ದಾರೆ ಅಸಲಿಗೆ. ಆದ್ರೆ ಅಖಾಡಕ್ಕಿಳಿದಿರೋ amithshah ಈಗ ಏನು ಮಾಡ್ತಾರೆ ಅನ್ನೋದೇ ಇರುವಂತಹ ಕುತೂಹಲ. ಶಿಂಧೆ CM ಆಗಲ್ಲ ಅನ್ನೋ ರೀತಿಯಲ್ಲಿ ಅವರೊಂದು ಮೆಸೇಜ್ ಕೊಟ್ಟು ಪ್ರೆಸ್ ಮೀಟ್ ಎಲ್ಲ ಮಾಡಾಯ್ತು. ಮೊನ್ನೆ amithshah ಅವ್ರನ್ನ ಎಲ್ಲ ಹೋಗಿ ಭೇಟಿ ಮಾಡ್ಕೊಂಡು ಬಂದ್ರು. ಇಷ್ಟಾದ ಮೇಲೂ ಇನ್ನೇನಾಗೋಕ್ ಸಾಧ್ಯ ಅಂತ ಅಂದ್ಕೊಳ್ತಿದ್ರೆ ಇಲ್ಲೇ ಟ್ವಿಸ್ಟ್ ಇಟ್ಟಿರೋದು ekanath shinde. ಈಗ ಯಾರ ಕೈಗೂ ಸಿಗದೆ ಅಂದ್ರೆ, ಯಾರ ಕೈಗೂ ಸಿಗದೆ ಅಂದ್ರೆ ಸಂಪರ್ಕದಲ್ಲಿದ್ದಾರೆ, ಬಟ್ ಮಾತುಕತೆಗೆ ಹೆಚ್ಚು ನಾನು ಕೂರಲ್ಲ, ನನ್ನ ನಿರ್ಧಾರ ತಿಳಿಸಿದ್ದಾಗಿದೆ, ಇನ್ನು ತೀರ್ಮಾನ ತಗೊಂಡು ಮಾತಾಡಿ ಅಂತ ತನ್ನ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಅಲ್ಲಿ ಎಲ್ಲ ನಾಯಕರಿರೋ ಕಡೆ ತಾನಿದ್ರೆ ಸಮಸ್ಯೆ ಆಗುತ್ತೆ ಅಂತ ತನ್ನ ಊರಿಗೆ, ಹಳ್ಳಿಗೆ ಹೋಗಿಬಿಟ್ಟಿದ್ದಾರೆ ದಿಢೀರ್ ಅಂತ ಅಲ್ವಾ. ಏನ್ ಹಂಗಾದ್ರೆ ಶಿಂಧೆ ಇಟ್ಟಿರುವ ಡಿಮ್ಯಾಂಡ್ಗಳು 3 ಆಪ್ಷನ್ ಕೊಟ್ಟಿದ್ದಾರೆ amithshah ಅವ್ರ ಮುಂದೆ. ಆ ಮೂರೂ ಕೂಡ ಈಗ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಬಿಜೆಪಿ ಹೈಕಮಾಂಡ್ಗೆ. ಬಿಡೋ ಹಾಗೂ ಇಲ್ಲ, ಇಟ್ಕೊಳ್ಳೋ ಹಾಗೂ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಸಿಲುಕಿತ mahayuti ಕೂಟ. ಏನದು ಡಿಮ್ಯಾಂಡ್ಸ್ ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮೊದಲನೇದು, ಶಿಂಧೆ ಅವರೇ ಲೀಡ್ ಮಾಡ್ಲಿ ಈ ಸಲ ಕೂಡ ಗೌರ್ಮೆಂಟ್ ಅನ್ನ ಅನ್ನೋದು. ಅದಾಗಲ್ಲ ಅಂತ ತಾನೇ ಇಷ್ಟೆಲ್ಲ ಬಿಜೆಪಿ ಸರ್ಕಸ್ ಮಾಡಿ Devendra fadnavis ಅವ್ರಿಗೆ ಪಟ್ಟ ಕಟ್ಟೋಕೆ ತಯಾರಿ ಮಾಡಿದ್ದು. ಅದಕ್ಕೆ ಕೊನೆಗೆ ಮೊನ್ನೆ ಅವಧಿ ಮುಗಿತಾ ಇದ್ದಾಗ ರಾಜೀನಾಮೆ ಕೊಟ್ಟ ಮೇಲೆ ಈಗ ತಾತ್ಕಾಲಿಕವಾಗಿ ಅವರು ಪೋಸ್ಟಲ್ಲಿ ಇದ್ದಾರಲ್ಲ CM ಆಗಿ, ಒಂದು ಸಂದೇಶ ಕೊಟ್ಟರು. ನಾವೇನು ಅಧಿಕಾರಕ್ಕೆ ಅಂಟ್ಕೊಂಡು ಕೂತಿಲ್ಲ, ಸದಾ ಹೋರಾಟದ ಬದುಕು ನನ್ನದು, ಅಧಿಕಾರಕ್ಕಾಗಿ ಸ್ವಾರ್ಥಕ್ಕಾಗಿ ಅಲ್ಲ, ಅದು ಇದು ಅಂತ ಮೆಸೇಜ್ ಕೊಡೋ ಮೂಲಕ CM chair ಬಿಟ್ಟು ಕೊಡ್ತೀನಿ ನಾನು ಅನ್ನೋ ಮೆಸೇಜ್ ಕೊಟ್ಟರು. ಅಲ್ಲಿಗೆ ಫಡ್ನವೀಸ್ ಫೈನಲ್ ಅನ್ನೋ ರೀತಿಯಲ್ಲಿ ಅಂದ್ಕೊಂಡ್ಬಿಟ್ರು. ಆದ್ರೆ ಈಗಲೂ ಕೂಡ ಶಿಂಧೆನೇ ಗೌರ್ಮೆಂಟ್ ಅನ್ನ ಲೀಡ್ ಮಾಡಬೇಕು ಅನ್ನೋ ಡಿಮ್ಯಾಂಡ್ ಇದೆ. ಅದಾಗ್ಲಿಲ್ವಾ, ಸರಿ ಆಯ್ತು, ನಾನು ಗೌರ್ಮೆಂಟ್ ಭಾಗವಾಗಿರಲ್ಲ, ನಾನು ಸಂಚಾಲಕ ಆಗಿರ್ತೀನಿ, mahayuti ಸಂಚಾಲಕ ಆಗಿರ್ತೀನಿ, DCM GCM ಆಗಿ ನನಗೆ ಡಿಮೋಷನ್ ಬೇಡ. ನಾನು ಹೇಳಿದವ್ರಿಗೆ ದೊಡ್ಡ ದೊಡ್ಡ ಖಾತೆಗಳು, ಅದರಲ್ಲಿ ಯಾವ್ಯಾವುದು ಹಣಕಾಸು ಬೇಕು. ಹಣಕಾಸು Ajith Pawar ಇಟ್ಕೊಂಡಿದ್ರು, ಇಲ್ಲಿವರೆಗೆ Ajith Pawar ಕೈಯಲ್ಲಿದ್ದಿದ್ದು. ಅವ್ರು ಮುನ್ಸ್ಕೊಳ್ತಾರೆ ಈಗ ಆ ಖಾತೆ ಕಿತ್ಕೊಳ್ಳೋಕೆ ಹೋದ್ರೆ ಆ Ajith Pawar ಬಳಿ ಇರುವಂತ ಹಣಕಾಸು ಬೇಕೇ ಬೇಕು ಅಂತ ಡಿಮ್ಯಾಂಡ್ ಇಟ್ಟಿದ್ದಾರೆ. ಅದು ಕೂಡ ಕಗ್ಗಂಟಾಗಿದೆ.
ಒಬ್ಬರು ಬೇಕು ಅಂದ್ರೆ ಇನ್ನೊಬ್ಬರನ್ನ ಕಳ್ಕೊಳ್ಬೇಕು ಅನ್ನೋ ಮಟ್ಟಿಗೆ ಈ ಹಣಕಾಸು ಖಾತೆ ಸಮಸ್ಯೆಗೆ ಕಾರಣ ಆಗಬಹುದು. ಹಣಕಾಸುಗೂ ಬೇಡಿಕೆ ಇಟ್ಟಿದ್ದಾರೆ. ಮತ್ತೊಂದು ಕಡೆ ಗೃಹ ಇಲಾಖೆ, ಬಿಜೆಪಿ ಗೃಹ ಇಲಾಖೆಯನ್ನ ಬಿಡೋದಿಕ್ಕೆ ರೆಡಿ ಇಲ್ಲ. ಮತ್ತೊಂದು ಕಡೆ ರೆವಿನ್ಯೂ ಡಿಪಾರ್ಟ್ಮೆಂಟು ಅದು ಓಕೆ, ಸಮಸ್ಯೆ ಇಲ್ಲ ಹೆಚ್ಚು, PWD revenue ಇದೆಲ್ಲ ಬಿಟ್ಕೊಡ್ಬಹುದು. ಹಣಕಾಸು ಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಕಗ್ಗಂಟಾಗಿದೆ. ಇದು ಹೆಂಗೆ ಈ ರೀತಿ ಪಟ್ಟು ಹಿಡಿತಾರೆ ಶಿಂಧೆ ಅಂತ. ತಾನು ಹೊರಗಡೆ ಇರ್ತೀನಿ, DCM ಆಗಲ್ಲ, ತಮ್ಮ ಪಕ್ಷದವ್ರನ್ನ ಯಾರನ್ನಾದ್ರೂ DCM ಮಾಡೋದು, ನಾವು ಕೇಳಿದ ಖಾತೆಯನ್ನು ಕೊಡೋದು, ಇದು ಎರಡನೇ ಡಿಮ್ಯಾಂಡ್, ಇದು ಕೂಡ ಬಿಸಿ ತುಪ್ಪ. ಮೂರನೇ ಡಿಮ್ಯಾಂಡು ಅದು ಆಘಾತಕಾರಿ. ಇದೆರಡೂ ಆಗದೆ ಇದ್ರೆ ಏನು ಮಾಡ್ತೀನಿ ನಾನು ಅಂತ. ಇದೆರಡು ಮಾಡಿದ್ರೆ ಸಮಸ್ಯೆ ಇಲ್ಲ, ಇದೆರಡರಲ್ಲಿ ಒಂದೂ ಮಾಡಲಿಲ್ಲ ನೀವು ಅಂದರೆ ನಾನು ಸರ್ಕಾರಕ್ಕೆ ಬಾಹ್ಯ ಬೆಂಬಲವನ್ನು ಕೊಡ್ತೀನಿ, ಬರೀ ಮಹಾರಾಷ್ಟ್ರದಲ್ಲ ಕೇಂದ್ರದಲ್ಲೂ ಕೂಡ. NDA ಭಾಗವಾಗಿದೆಯಲ್ಲ shivasene, ಶಿಂಧೆ ಬಣದ shivasene, ಅಲ್ಲಿ 7 MPಗಳಿದ್ದಾರೆ. ಈಗ ಒಬ್ರಿಗೆ ರಾಜ್ಯ ಖಾತೆಯನ್ನೋ ಕೊಟ್ಟಿದ್ದಾರೆ ಕೂಡ, ಕೇಂದ್ರದ ಮಂತ್ರಿಯಾಗಿ ಮಾಡಿದ್ದಾರೆ ರಾಜ್ಯ ಖಾತೆ, ಅದನ್ನು ವಿತ್ಡ್ರಾ ಮಾಡ್ಕೊಳ್ಳೋದು. ಬಾಹ್ಯ ಬೆಂಬಲ ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಿ ನೀವು ಏನು ನಂಬರ್ಗೇನು ಪ್ರಾಬ್ಲಮ್ ಇಲ್ವಲ್ಲ, 132 ಗೆದ್ದಿದ್ದಾರೆ, 7 ಜನ ಏನೋ ಪಕ್ಷೇತರ, 5 ಜನನೋ 7 ಜನನೋ ಪಕ್ಷೇತರ ಸಪೋರ್ಟ್ ಮಾಡಿದ್ದಾರೆ, 137 ಏನೋ ಆಗಿದೆ BJP number ಆ ಮೂಲಕ. ಪ್ಲಸ್ Ajith Pawar ಬಣ ಇದೆ. ಸೊ ಸರ್ಕಾರನ ರಚನೆ ಮಾಡೋಕೆ ಏನೂ ತಲೆನೋವಿಲ್ಲ. ಬಟ್ ಭವಿಷ್ಯದ ಲೆಕ್ಕಾಚಾರ ಅಷ್ಟು ಸಲೀಸಲ್ಲ. ಈಗ ಶಿಂಧೆ ಕಳ್ಕೊಳ್ಳೋದು ಮರಾಠ ವೋಟ್ ಬ್ಯಾಂಕ್, ಆಲ್ರೆಡಿ ಲೋಕಸಭೆಯಲ್ಲಿ ಮರಾಠರ ಸಿಟ್ಟಿಗೆ ಗುರಿಯಾಗಿತ್ತು ಬಿಜೆಪಿ, ಅಂತ ಹೊಡೆತ ತಿಂದಿತ್ತು ನೋಡಿದ್ದೀವಿ. ಈಗ ಶಿಂಧೆಯವ್ರನ್ನ ಮುಂದಿಟ್ಕೊಂಡು OBC Maratha ಎಲ್ಲ ಮ್ಯಾನೇಜ್ ಮಾಡಿ ಎಲ್ಲ ಬಗೆಯಲ್ಲೂ ಲೀಡರ್ಶಿಪ್ ಮ್ಯಾನೇಜ್ಮೆಂಟು, ಜಾತಿ ಸಮೀಕರಣ ಮಾಡಿದ್ದಕ್ಕೆ ಈ ಭರ್ಜರಿ ಬಹುಮತ ಬಂತೆ. ಸೊ ಶಿಂಧೆ ಜಾರು ಬಿಟ್ರೆ ಕೈಯಿಂದ ಉದ್ಧವ್ ಠಾಕ್ರೆ ಕಾಯ್ತಿದ್ದಾರೆ ಮರಾಠ ಮತಗಳನ್ನು ಸೆಳೆದುಕೊಳ್ಳೋದಕ್ಕೆ. ಅದೇನು ಬೇಕಾದರೂ ಆಗಬಹುದು, ಬಾಹ್ಯ ಬೆಂಬಲ ಅಂತಾರೆ ಶಿಂಧೆ. ಸ್ವತಂತ್ರವಾಗಿ ನಾನೊಂದು ಶಕ್ತಿಯಾಗಿ ಮಹಾರಾಷ್ಟ್ರದಲ್ಲಿ ಚಾಲ್ತಿಯಲ್ಲಿರಬಲ್ಲೆ ಅನ್ನೋ ಮಟ್ಟಿಗೆ ಒಂದು ಸಂದೇಶ ಕೊಟ್ಟಂಗಾಯ್ತು. ಕೇಂದ್ರದಲ್ಲೂ ಟೆನ್ಷನ್ನು, ಅಲ್ಲಿ ಮೊದಲೇ ಸುಸ್ಥಿರವಾಗಿಲ್ಲ, NDA ಯಾರು ಯಾವಾಗ ಹೆಚ್ಚು ಕಡಿಮೆ ಆಗುತ್ತನ್ನೋ ಟೆನ್ಷನ್ ಇರುವಾಗ ಅಲ್ಲೂ ಬಾಹ್ಯ ಬೆಂಬಲ ಇಲ್ಲೂ ಬಾಹ್ಯ ಬೆಂಬಲ ಅಂತಿದ್ದಾರೆ. ಈ ಕಂಡೀಷನ್ ಹಾಕಿಬಿಟ್ಟು ಊರಿಗೆ ಹಾರ್ಬಿಟ್ಟಿದ್ದಾರೆ, ಹಳ್ಳಿಗೆ ಹಾರ್ಬಿಟ್ಟಿದ್ದಾರೆ ಶಿಂಧೆ ಅವರು. ಸೊ ekanath shinde ಅವರು ಈಗ ಬಿಸಿ ತುಪ್ಪವಾಗಿದ್ದಾರೆ mahayutiಯಲ್ಲಿ. amithshah Modi ಕೂಡ ತಲೆ ಕೆಡಿಸ್ಕೊಂಡಿರೋದು ಯಾಕೆ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದೆ. ಸೋಮವಾರ ಪ್ರಮಾಣ ವಚನ ಅಂತ ಮೂಲಗಳು ಹೇಳ್ತಿರೋದು, ಆದ್ರೆ ಅಷ್ಟೊತ್ತಿಗೆ ಎಲ್ಲವನ್ನ ಫೈನಲ್ ಮಾಡಬೇಕು. ಶಿಂಧೆ ಅವರು ಯಾವ್ದಾದ್ರೂ ಒಂದನ್ನಾದ್ರೂ ಒಪ್ಕೊಳ್ಳೇಬೇಕು, DCM ಆಗ್ಬಿಡ್ಲಿ ಅವರು ಅನ್ನೋದು ಬಿಜೆಪಿ ಆಸೆ. ಯಾಕಂದ್ರೆ ನಮ್ಮಲ್ಲಿ ಅಷ್ಟು ಒಗ್ಗಟ್ಟಿದೆ. ಆಗ CM ಆಗಿದ್ದ Devendra fadnavis DCM ಆದ್ರು, ಪ್ರಮೋಷನ್ ಡಿಮೋಷನ್ಗೂ ಒಪ್ಪಿಕೊಂಡ್ರು. ಇದು ಅದೇ ದಾರಿಯಲ್ಲಿ ಈಗ ಶಿಂಧೆ ಹೋಗ್ಬಿಟ್ರೆ ನಮ್ಮಂಥ ಒಗ್ಗಟ್ಟಿನ್ಯಾರಲ್ಲೂ ಇಲ್ಲ, ಯಾರೂ ನಮ್ಮನ್ನು ಹೊಡೆಯೋಕ್ಕಾಗಲ್ಲ ಅನ್ನೋ ಬಿಗ್ ಮೆಸೇಜ್ ಪಾಸ್ ಮಾಡೋದು ಬಿಜೆಪಿಯ ಪ್ಲಾನ್. ಆದ್ರೆ ಅದಕ್ಕೆ ಒಪ್ಕೊಳ್ತಿಲ್ಲ. ನಾನು ಯಾಕೆ ಒಪ್ಕೊಳ್ಳಿ, CM ಆಗಿದ್ದವನು DCM ಯಾಕಾಗ್ಲಿ ಅನ್ನೋ ರೀತಿಯಲ್ಲಿ ಅವರ ಮಾತು. ಹಾಗಾಗಿ ಈ ಮೂರರಲ್ಲಿ ಯಾವುದನ್ನ ಆಯ್ಕೆ ಮಾಡಿಕೊಳ್ಳಿದೆ ಬಿಜೆಪಿ? ಹೇಗಾದರೂ ಒಂದು ವಿಚಾರದಲ್ಲಾದರೂ ಕಾಂಪ್ರಮೈಸ್ ಆಗ್ತಾರ ಶಿಂಧೆ ಅನ್ನೋ ಪ್ರಯತ್ನ ನಡೀತಿದೆ. ಆದರೆ ಇದುವರೆಗೆ ಯಾವುದೂ ಹೊರಗಡೆ ಹೆಚ್ಚಿನ ಸಮಸ್ಯೆ ಲೀಕ್ ಆಗದಂತೆ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಬಟ್ ಶಿಂಧೆ ಮಾತ್ರ ಪಟ್ಟು ಹಿಡಿದು ಕೂತು ಬಿಟ್ಟಿದ್ದಾರೆ. ಇದು ಕುತೂಹಲಕಾರಿ ವಿಚಾರ. ನೋಡೋಣ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಏನಾಗಲಿದೆ ಅಂತ. MVA ಕೂಟ ಕೂಡ ಕಾಯ್ತಿದೆ. ಗೊತ್ತಿತ್ತು ಇದು ಹಿಂಗೆ ಆಗತ್ತೆ ಅಂತ. ಶಿಂಧೆ ಅವ್ರಿಗೆ ಈ ಸಲ CM ಕೊಡೋಕೆ ಚಾನ್ಸೇ ಇಲ್ಲ, ನೋಡ್ತಾ ಇರಿ ಏನಾಗುತ್ತೆ ಅನ್ನೋ ಮಾತಾಡಿದ್ರು ಉದ್ಧವ್ ಠಾಕ್ರೆ ಅವರು. ಅದೇ ರೀತಿಯಲ್ಲಿ ಒಂದಷ್ಟು ಕಗ್ಗಂಟಾಗಿದೆ, ಬಟ್ ಬಗೆಹರಿಸ್ಕೊಳ್ತೀವಿ ಅನ್ನೋ ವಿಚಾರದಲ್ಲಿ ಈಗ ಅಖಾಡಕ್ಕೆ ಧುಮುಕಿದ್ದಾರೆ amithshah. ನೋಡಬೇಕು ಸೋಮವಾರದಷ್ಟೊತ್ತಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.